ವಿರೋಧಗಳು ನನಗೆ ರಾಜಕೀಯದಲ್ಲಿ ಹೊಸದಲ್ಲ. ನಾನು ಮಂತ್ರಿ ಇದ್ದಾಗಲೇ ನನ್ನ ರಾಜೀನಾಮೆಯನ್ನು ತಗೊಂಡಂಥ ಉದಾಹರಣೆ ಇದೆ. ಟಿಕೆಟ್ ಎಲ್ಲರೂ ಕೇಳ್ಬೋದು, ಆದರೆ ಇನ್ನೊಬ್ಬರಿಗೆ ಅವಮಾನ ಮಾಡಿ ಇನ್ನೊಬ್ಬರ ತೇಜೋವಧ ಮಾಡಿ ಟಿಕೆಟ್ ಕೇಳ್ತೀವಿ ಅಂತ ಯಾರಾದರೂ ಅಂದ್ಕೊಂಡ್ರೆ ಇದನ್ನು ಎಲ್ಲವನ್ನ ಕೂಡ ಎಲ್ಲರೂ ಗಮನಿಸ್ತಾ ಇದ್ದಾರೆ, ಜನನೂ ಗಮನಿಸ್ತಾ ಇದ್ದಾರೆ, ಹೈಕಮಾಂಡ್ ಗಮನಿಸ್ತಾ ಇದೆ. ಅದಕ್ಕಾಗಿ ಅದು ಬರುವಂಥದಿಂದಲೇ ಅದಕ್ಕೆ ಉತ್ತರವನ್ನು ಯಾರು ಕೊಡಬೇಕಾ ಅವರೇ ಕೊಡ್ತಾರೆ. ಆದರೆ ನಾನಿವತ್ತು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅಭಿವೃದ್ಧಿಯ ಆಧಾರದಲ್ಲೇ ಚರ್ಚೆ ಆಗಬೇಕು. ನನ್ನ ಕ್ಷೇತ್ರದಲ್ಲಿ ನಾವೆಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಆ ಅಭಿವೃದ್ಧಿ ಎಷ್ಟು ಜನಕ್ಕೆ ತಲುಪಿದೆ, ಎಷ್ಟು ಜನಕ್ಕೆ ಜಲಜೀವನ ಮಿಷನಲ್ಲಿ ನೀರು ತಲುಪಿದೆ, ಎಷ್ಟು ಜನಕ್ಕೆ ನಾವು ವಿದ್ಯುತ್ ಇಲ್ಲದವರಿಗೆ ವಿದ್ಯುತ್ ಕೊಡೋಕ್ಕೆ ಸಾಧ್ಯ ಆಗಿದೆ, ಇದೆಲ್ಲವೂ ಕೂಡ ಚರ್ಚೆ ಆಗಬೇಕಾದಂಥ ವಿಷಯ ಇದೆ, ಚರ್ಚೆ ಆಗಬೇಕು. ಅದಕ್ಕಾಗಿ ಇವತ್ತು ಯಾರೋ ವಿರೋಧ ಮಾಡ್ತಾರೆ, ಟಿಕೆಟ್ ಕೇಳುವವರು ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾರೆ, ನಿಮಗೂ ಮಾಧ್ಯಮಕ್ಕೆ ಯಾರಾದರೂ ತಿಳಿಸ್ತಾರೆ ಅಂತಂದರೆ ಅದನ್ನು ನಾನು ಬಹಳ ಸ್ಪಷ್ಟ ಇದ್ದೀನಿ. ಈ ಚುನಾವಣೆಯ ಅಭಿವೃದ್ಧಿಯನ್ನು ನಾವು ಅಭಿವೃದ್ಧಿಯ ಆಧಾರದಲ್ಲೇ ಎದುರಿಸ್ತೀವಿ. ಯಾವ ವೈಯಕ್ತಿಕ ಎದುರಾಳಿಯ ನಿಂದನೆ ಮಾಡಲ್ಲ, ಯಾವುದರ ಬಗ್ಗೆನೂ ನಾನು ಮಾತಾಡಲ್ಲ. ಆದರೆ ನನ್ನ ಉಡುಪಿ Chikmagalur ಇನ ಕ್ಷೇತ್ರದ ಚುನಾವಣೆ ಅದು ಅಭಿವೃದ್ಧಿಯ ಹೆಸರಲ್ಲೇ ನಡೆಯುತ್ತೆ, ಅಭಿವೃದ್ಧಿಯ ಹೆಸರಲ್ಲೇ ಚರ್ಚೆ ಆಗುತ್ತೆ, ಚರ್ಚೆ ಆಗಬೇಕು. 10 ವರ್ಷದ ಹಿಂದೆ ಈ ಜಿಲ್ಲೆಯಲ್ಲಿ ಏನು ಮೂಲಭೂತ ಸೌಕರ್ಯ ಇತ್ತು, ಇವತ್ತು ಮೂಲಭೂತ ಸೌಕರ್ಯವನ್ನು ನಾವು 10 ವರ್ಷದಲ್ಲಿ ಹೆಚ್ಚು ಮಾಡೋಕ್ಕೆ ಎಷ್ಟಾಗಿದೆ, ಇದರ ಆಧಾರದಲ್ಲಿ ಚರ್ಚೆ ಆಗಬೇಕನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೀನಿ. BJP ಕಾರ್ಯಕರ್ತರು ಯಾರು, ನಿಜವಾದ BJP ಕಾರ್ಯಕರ್ತರು ಯಾರು ನಮ್ಮ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದಾರೆ, ನಮ್ಮ ವಿಚಾರದಿಂದ ಬಂದಿದ್ದಾರೆ, ಅವ್ರು ಯಾರು ಕೂಡ ಇದನ್ನು ಮಾಡಲ್ಲ. ಯಾರು ಬರ್ತಾರೆ, ಅಧಿಕಾರಕ್ಕಾಗಿ ಬರ್ತಾರೆ, ಅಧಿಕಾರಕ್ಕಾಗಿ ವಾಪಸ್ ಹೋಗ್ತಾರೆ, ಅಂಥವ್ರು ಇಂಥದನ್ನು ಮಾಡ್ತಾರೆ. ಅವರಿಗೆ ಅಲ್ಲಿ ಆ ಪಾರ್ಟಿಯಲ್ಲಿ ಮಾಡಿದ್ದು ಕೂಡ ರೂಢಿ ಇರುತ್ತೆ. ನಾವು ನಿಮ್ಮ ಇದೇ ಜಿಲ್ಲೆಯಲ್ಲಿ ಪೋಸ್ಟ್ ಮಾಡಿದ್ದನ್ನು ನೋಡಿದ್ದೀವಿ. ಒಬ್ಬ ವ್ಯಕ್ತಿ ಲೆಟ್ರ್ ಬರೆದಿದ್ದಾನೆ, ಒಬ್ಬ ವ್ಯಕ್ತಿ 10, 15, 20, 25 ಕಾರ್ಡ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಂದರೆ ಯಾರೋ ಸ್ಪಾನ್ಸರ್ ಮಾಡಿ ಇದನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟ ಇದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಆಹ್ವಾನ ಮಾಡ್ತಿದ್ದೆ, ಅದು ವಿರೋಧ ಪಕ್ಷ ಇರ್ಬೋದು ಅಥವಾ ನಮ್ಮ ಪಕ್ಷದವರು ಇರ್ಬೋದು, ಅಭಿವೃದ್ಧಿಯ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ಚರ್ಚೆ ಆಗಬೇಕು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಚರ್ಚೆ ಆಗಬೇಕು.